ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ತೆ.
ನಮಸ್ಕಾರ ಅಣ್ಣ.
ಹಾ, ಹೇಳಿ.
ಇದೊಂದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳ್ಸ್ಕೊಡಿದ್ರೆ, ಖುಷಿ ಅಂತ ಬರುತ್ತಲ್ಲ ಅದು?
ಹೌದು, ಹದಿಮೂರು ಹದಿನಾಲ್ಕು ಗಾಡಿ.
ಹದಿಮೂರು ಹದಿನಾಲ್ಕ?
ಹಾ, ಹದಿಮೂರು ಹದಿನಾಲ್ಕು.
ಓನರ್ಶಿಪ್ ಎಷ್ಟೈತನ?
Single owner.
Documents ಎಲ್ಲ ರನ್ನಿಂಗ್ ಇದೆ ಗಾಡಿ?
ಹಾ, ಎಫ್ ಸಿ ಮಾಡಿಸ್ಕೊಡೋದು, ಇನ್ಸೂರೆನ್ಸ್ ಒಂಬತ್ತು ತಿಂಗಳಿದೆ.
ಹ್ಞೂ, ಎಫ್ ಸಿ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದು.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಲೋನ್ ಇಲ್ಲ, ಆನ್ ಕ್ಯಾಶ್ ಇರೋದು ಗಾಡಿ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ಗಾಡಿದು?
ತೊಂಬತ್ಮೂರು ಸಾವಿರ ಆಗಿದೆ.
ತೊಂಬತ್ತ ಮೂರು ಸಾವಿರ ಹೊಡಿದೆಯಾ?
ಮೂರು.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಏ, ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಹ್ಞೂ
ಇವನ್ ಆಯಿಲ್ ಸಮೇತ ಚೇಂಜ್ ಮಾಡಿದೀವಿ.
ಹ್ಞೂ ಹ್ಞೂ
ಹಾ, ಗೇರ್ ಬಾಕ್ಸ್ ಆಯಿಲ್ ಎಲ್ಲ ಚೇಂಜ್ ಮಾಡಿದೀವಿ ಅದು.
ಹೌದಾ? ಟೈರ್ಗಳನ್ನು?
ಆ ಟೈರ್ ಹದಿನಾಲ್ಕರ ಗಾಡೀಲಿ ಕಮ್ಮಿ ಇದೆ.
ಹ್ಞೂ
ಇನ್ನೊಂದು ಹದಿಮೂರು ಎಂಡ್ ಹದಿನಾಲ್ಕು ಇದೆ, ಆ ಗಾಡೀಲಿ ನಾಲ್ಕು ಫ್ರೆಶ್ ಟೈರ್.
ಹ್ಞೂ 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 ಇದು ಎಕ್ಸ್ಟ್ರಾ ಫಿಟೆಡ್ ಏನು ಮಾಡಿದ್ದಾರೆ ಗಾಡಿಗೆ ಇದು?
ಎಕ್ಸ್ಟ್ರಾ ಫಿಟ್ಟಿಂಗ್ ಅಂತ ಹೇಳಿದ್ರೆ ಅದು ಡೆಕೋರೇಷನ್ ಅಷ್ಟೇ ಮಾಡಿರೋದು.
ಸ್ಟಿಕ್ಕರಿಂಗು ಮತ್ತೆ
ಸ್ಟಿಕರಿಂಗು ಅದು ರೀಪೇಂಟ್ ಆಗಿದೆ ಗಾಡಿ.
ರಿಪೇಂಟ್ ಆಗಿದೆ.
ಎಫ್ ಸಿ ಮಾಡ್ಬೇಕು ಅಂತ.
ಹ್ಞೂ ಹ್ಞೂ
ಈಗ ಗಾಡೀಲಿ ಏನೋ ಕೆಲಸ ಇಲ್ಲ, ಒಂದ್ ರೂಪಾಯಿ ಕೆಲಸ ಇಲ್ಲ.
ಹ್ಞೂ ಹ್ಞೂ
ಆ, ಗಾಡಿ ಬೇಕಾದ್ರೆ ನೀವು ಚಸ್ಸಿ ಇಂಜಿನ್ ಎಲ್ಲ ಬೇಕಾದ್ರೆ ಗ್ಯಾರಂಟಿ ಕೊಡ್ತೀವಿ, ಅಷ್ಟು ನೀಟಾಗಿದೆ ಗಾಡಿ ಅದು.
ಹ್ಞೂ ಸಿಸ್ಟಮ್ ಆಯ್ತಾನ ಒಳಗಡೆ?
ಸಿಸ್ಟಮ್ ಇಲ್ಲ, ಸಿಸ್ಟಮ್ ಹಾಕ್ಸಿಲ್ಲ.
ಹಾಂ,
ಅಂದ್ರೆ ಹಾಕ್ಸ್ಕೊಡ್ತೀವಿ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ ಇದು?
ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಅದು?
ಹಾ, ಲೋಕಲ್ ಶಿವಮೊಗ್ಗ.
ಎಷ್ಟು ಹೇಳ್ತೀರಾ ಈ ಗಾಡಿಗೆ, ಮ್ಯಾಕ್ಸಿ ಟ್ರಕ್ಗೆ?
ಮ್ಯಾಕ್ಸಿ ಟ್ರಕ್ ಹದಿನಾಲ್ಕರದ್ದು ಒಂದು ನಾಲ್ಕೂವರೆ ಹೇಳ್ತೀವಿ.
ಹಾಂ,
ಆ, ಹೆಚ್ಚು ಕಮ್ಮಿ ಬಿಡ್ತೇವೆ ಬೇಕಾದ್ರೆ.
ಎಷ್ಟು ಹೇಳ್ತಿದ್ದೀರಾ?
ಆಯ್ತಾ, ನಾಲ್ಕೂವರೆ ಹೇಳ್ತಾ ಇದ್ದೀನಿ ಮ್ಯಾಕ್ಸಿ ಟ್ರಕ್ ಹದಿನಾಲ್ಕರದ್ದು D I engine, second owner.
ಅದೇ ಖುಷಿ ಅಂತ ಬರ್ತೈತಲ್ಲ ಅದು?
ಖುಷಿ ಅಂತ ಬರ್ದಿದೆಯಲ್ಲ ಅದು ಫ್ರಂಟ್ ಅಲ್ಲಿ.
ಹಾಂ, ಹ್ಯಾರಿಸ್ ಅಂತ ಐತಲ್ಲ ಮೇಲ್ಗಡೆ.
ಹಾ, ಹ್ಯಾರಿಸ್ ಅಂತ ಇಲ್ಲ, ಅದು ಹದಿಮೂರು ಹದಿನಾಲ್ಕು ಗಾಡಿ ಅದು.
ಹಾಂ ಹ್ಞೂ
ಲೈಟಿಂಗ್ ಗೀಟಿಂಗ್ ಎಲ್ಲ ಮಾಡ್ಸಿದೀವಿ ಅದು. ಆ ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ, ಕುಶನ್ ಕಿಶನ್ ಎಲ್ಲ ಹೊಸದು.
ರೇಟನ್ನು ಗಾಡಿದು?
ಹಾ,
ರೇಟ್ ಎಷ್ಟು ಹೇಳ್ತಿದ್ದೀರಾ ಅದು ಗಾಡಿಗೆ?
ರೇಟ್ ಒಂದು ನಾಲ್ಕು ಮೂವತ್ತೈದು ಹೇಳ್ತೀವಿ ಅದಕ್ಕೆ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಫೈನಲ್ ಒಂದು ನಾಲ್ಕು ಹತ್ತರವರೆಗೆ ಬಿಡುವ.
ನಾಲ್ಕು ಹತ್ತುವರೆಗೆ ಆಗ್ತದೆ.
ಹಾ.
ಹ್ಞೂ, ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ, ಸರಿ ಸರಿ ಕೊಡುವ.